ಓ, ಏನೋ ಒಂದು ಮಾಡ್ತೀಯ. ಫೈನಲಿ ನನ್ನ ಚೀನಾ ಅಂತ ಫಿಕ್ಸ್ ಆಗಿದೆಯಾ ಅಷ್ಟೇ. ನಮ್ಮ ಮೊಟ್ಟೆ ಬೇಯ್ತಿದೆ. ಸಾರಿ ಫ್ರೆಂಡ್ಸ್, ನಾನು ಇಟ್ಟಿರೋ ಮೊಟ್ಟೆ ಎಲ್ಲ ಒಬ್ಬೊಬ್ಬ ಹೆಣ್ಮಗಳು ಸಹ ಮರ್ಡರೆ. ಜಜ್ಜ ಕೊಡೋದು ಈಸಿ ಅನಿಸ್ತೈತೆ. ನಾನು ಕಟ್ ಮಾಡಿ ಯಾಕೆ ರಿಸ್ಕ್ ತಗೊಂಡೆ ಇಷ್ಟು ವರ್ಷ ಅಂತ ಗೊತ್ತಾಗ್ತಾ ಇಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕರ್ಮಿನ್ ಸಾರುಗಳ ಗಂಡು ಮಕ್ಕಳಿಗೆ ತಳದಲ್ಲಿರೋ ಸಾರು ಬಡ್ಸಕ್ ಹೋಗ್ಬೇಡ್ರಿ, ಪಕ್ಕದ ಬೀದಿಗೆ ಹೋಗ್ಬಿಟ್ಟಿತ್ತು ಅನ್ಕೊಳ್ಳಿ ಸ್ಮೆಲ್ಲು.
ಮಟನ್ ಬೇಡ.
ಮಟನ್ ಬೇಡ ಇನ್ಮೇಲೆ. ಸರ್ಪ್ರೈಸ್ ಗಿಫ್ಟ್ಗಳೆಲ್ಲ ನನ್ನ ಅಕೌಂಟು, ತಿನ್ನೋವೆಲ್ಲ ನಿನ್ನ ಅಕೌಂಟು.
ನನ್ನ ರಕ್ತ ಕುದಿಯುತ್ತಿದೆ.
ಕೆಟ್ಟದ್ದನ್ನು ಕೇಳಬಾರದು.
ಸರಿ ಬಿಡು.
ಎಲ್ಲರೂ ಮಕ್ಕಳನ್ನ ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದಿತ್ತು.
ಬರೀ ಇಂಥದೆಯಾ?
ಅಂದರೆ ಮದುವೆ ಆದ್ಮೇಲೆ ನನ್ನ ದುಡ್ಡು ಅಂತ ಎಂಟಿದೇನಿರೋ ಎಲ್ಲ ಗಂಡನ ದುಡ್ಡು ಗಂಡನ ದುಡ್ಡು ಅಂತ. ಏನಪ್ಪಾ?
ಕಾಡಕ್ಕೆ ಥರ.
ಹ್ಞೂ.
ಕಾಡಲ್ಲಿ.
ಅಪ್ಪಿ, ಇದು ನನ್ನ ಲೈಫಲ್ಲಿ ಒಂದ್ಸಲನೂ ತಿಂದಿಲ್ಲ.
ಟೇಸ್ಟ್ ನೋಡು.
ನೀನು ತಿಂದಿದ್ಯಾ?
ಹ್ಞೂ.
ಓ, ಏನೋ ಒಂದು ಮಾಡ್ತೀಯ. ಫೈನಲಿ ನನ್ನ ಚೀನಾ ಅಂತ ಫಿಕ್ಸ್ ಆಗಿದೆಯಾ ಅಷ್ಟೇ.
ಬೆಸ್.
ಗೌಜ, ಕರ್ಮೀನು, ಜೀರಿಗೆ, ಹಾಲು.
ಹ್ಞೂ, ಬೇಸವು.
ಅಪ್ಪಿ, ಗೌಜು ಮೊಟ್ಟೆನ ಝೂಮಲ್ಲಿ ನೋಡ್ತಾ ಇರೋದು ಇವತ್ತೇ ನಾನು ಫಸ್ಟು.
ಏ, ನೋಡಿದೆ ಕಾಡಲ್ಲಿರೋವು.
ಏನೋ ಸ್ಕೂಲ್ಗೆ ಹೋಗ್ಬೇಕಾರೆ ಹೊಲದಲ್ಲೆಲ್ಲ ನಡ್ಕೊ ಬರ್ಬೇಕಾದ್ರೆ ನೋಡಿದೀವಿ, ಹೊಲದಲ್ಲಿ ಮೊಟ್ಟೆ ಇಡ್ತಾ ಇದ್ದು.
ಬೇಸು.
ಬೇಯಿಸ್ಬೇಕಾ? ವಾವ್, ಇದು ಗೌಜ್ ಮೊಟ್ಟೆನಂತ ಸಾಕ್ಷಿ ಏನು?
ಮೀನು.
ಹಾ, ಅಲ್ಲಿ ಗೌಜ ಎಲ್ಲ ಇತ್ತು ಕರೆಕ್ಟ್. ನಾನು ನೋಡಿದಾಗ ಬಾತ್ಕೋಳಿ ಇತ್ತು ನೋಡ್ದಾ, ಮೊಲ ಎಲ್ಲ. ನನಗ ಇದನ್ನ ನಂಬೇಕಾ?
ಮೀನು ಚೇಂಜ್. ಮೊಟ್ಟೆ ಬೇಸವು ಹೆಂಗೆ ಟೇಸ್ಟ್ ನೋಡಿ, ಒಂದು ಮೊಟ್ಟೆ ಥರನೇ.
ಸಾರು ಮಾಡೋಕ್ಕಾಗಲ್ಲ, ಬರೀ ಬೇಯಿಸ್ಕೋದಾ?
ಹ್ಞೂ.
ಓ ಕರೆಕ್ಟ್ ಅಪ್ಪಿ, ಅದನ್ನ ಸಗಣಿಯಲ್ಲಿ ಬೇಯಿಸುಟ್ಟಿ.
ಇಲ್ಲ, ಹಂಗೆ ಬೇಸಲೆ.
ವಾ, ಚಿಕ್ಕ ವಯಸ್ಸಲ್ಲಿ.
ಆ ಕಾಡಕ್ಕೆ ಅವು ಇವು ಗೌಜ್ಲು ದಪ್ಪಾಗಿರ್ತಾವೆ ಕೋಳಿ ಥರ.
ಹಾ.
ಕೊಟ್ಟಿ ಅವು.
ಒಂದಿನ ಗೌಜ ತಗೋಬಾ.
ಏಯ್ ಹೋಗೋ, ಜಾಸ್ತಿ ರೇಟ್ ಅದು.
ಎಷ್ಟಂತೆ?
ಕೇಳಬೇಕು.
ಇದೆಷ್ಟು ಮೊಟ್ಟೆಗಳು?
80 ರೂಪಾಯಿ.
ಎಲ್ಲ ಸೇರಿ ಪರವಾಗಿಲ್ಲಲ್ಲ? Okay Tom, take your seat, take your bed, ಆಮೇಲೆ ಸಿಗ್ತೀನಿ. ಇವತ್ತು ಸಹ ನಿಲ್ಲದ ಮಳೆ. ಮಳೆಯಲ್ಲಿ ಪಾತ್ರೆಗಳು ತೊಳೆದಿಡುವೆ, ಮಳೆಯಲ್ಲಿ ಮುದುರಿರುವ Tom. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಸ್ವಲ್ಪ ಜಾಸ್ತಿ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀನಿ. ಯಾಕಂದ್ರೆ ಇವತ್ತು ಸ್ಪೆಷಲ್ ಡೇ. ಏನಂದ್ರೆ ಇವತ್ತೊಂದು ವಿಚಿತ್ರ ವಿಸ್ಮಯಕ್ಕೆ ಕೈ ಹಾಕಕ್ಕೆ ಹೋಗ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಅದಕ್ಕೆ ನಾನು ಕೇಳಿದ್ದು ಕರ್ಮೀನು ತಂದೈತೆ, ಜೊತೆಗೆ ಈ ಮೊಟ್ಟೆನೂ ತಂದೈತೆ. ಫೈನಲಿ ಶಿವ ಫಿಕ್ಸ್ ಆಗಿರೋದೊಂದೇ, ನಾನು ಚೈನೀಸ್ ಮಾಡಬೇಕು ಅಂತ ಅಷ್ಟೇ. ಇದು ನಮ್ಮ ಇಂಡಿಯಾದವ್ರು ತಿಂತಾರೆ ಗೊತ್ತು, ಆದರೆ ನಾನೇ ಇವತ್ತು ತಿಂದಿಲ್ವಲ್ಲ ಫ್ರೆಂಡ್ಸ್, ನೋಡ್ತಾ ಇರೋದೇ ಇವತ್ತು. ಆದರೆ ನಾವು ಸ್ಕೂಲ್ಗಳಿಗೆ ಹೋಗ್ಬೇಕಾರೆ ಬರ್ಬೇಕಾರೆ ಹೊಲಗಳಲ್ಲಿ ಹೊಲ ಎಲ್ಲ ಕುಯ್ದಿದ್ದಾದ್ಮೇಲೆ ಮೊಟ್ಟೆ ಇಡ್ತಾ ಇದ್ವು, ಅದನ್ನು ಮಾತ್ರ ನೋಡಿದ್ವಿ. ಫೈನಲಿ ಇದು ತಿನ್ನುವ ಭಾಗ್ಯ ಸಹ ನನ್ನ ನಡೆಯಲ್ಲಿ ಬರ್ದೈತೆ ಅಂತ ಆಯಿತು. ನೆಕ್ಸ್ಟು ಆನ್ the way ಇದು ಚೇಳು ಕಪ್ಪೆ ಎಲ್ಲ ಬರ್ಬೋದೇನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತೊಂದು ಸ್ಪೆಷಲಾಗಿ ಇನ್ಸ್ಟಾಗ್ರಾಮ್ ರೆಸಿಪಿ ಇದು. ನೋಡಿದ ತಕ್ಷಣ ಫಿದಾ ಆಗ್ಬಿಟ್ಟೆ, ನನಗೆ ಸಖತ್ ಇಷ್ಟ ಆಯಿತು.
ಅದಕ್ಕೆ ಕರ್ಮೀನು ಮಾಡ್ತಾ ಇರೋದು. ಬನ್ನಿ ಫ್ರೆಂಡ್ಸ್, ಅದಕ್ಕೆಲ್ಲ ಸೆಟಪ್ ಮಾಡ್ಕೊಳ್ವಾ. ಬೇಯ್ತಿದೆ ಬೇಯ್ತಿದೆ ನಮ್ಮ ಮೊಟ್ಟೆ ಬೇಯ್ತಿದೆ. ಸಾರಿ ಫ್ರೆಂಡ್ಸ್, ನಾನು ಇಟ್ಟಿರೋ ಮೊಟ್ಟೆ ಅಲ್ಲ, ಗೌಜು ಮೊಟ್ಟೆ. ಎಷ್ಟೊತ್ತು ಟೈಮಿಂಗ್ಸು ಗೊತ್ತಿಲ್ಲ, ಮಾಮೂಲಿ ಮೊಟ್ಟೆ ಬೇಯಿಸ್ದಂಗೆ ಬೇಯಿಸ್ತೀನಿ. ಜೊತೆಗೆ ಅನ್ನಕ್ಕೂ ಇಟ್ಟಿದ್ದೀನಿ ಇವತ್ತು ರಾಗಿ ಮುದ್ದೆ ಎಲ್ಲನೂ ಆಗಬೇಕು. ಓಕೆ ಫ್ರೆಂಡ್ಸ್, ಯಾವಾಗಲೂ ನಾನು ಕಿಚನಲ್ಲಿ ಹರಳಿದ ಪ್ರತಿಭೆ ಆಗೋದೇ ಬೇಡ ಅಂದ್ಬಿಟ್ಟು ಇವತ್ತು ಹಾಲಲ್ಲಿ ಹರಳೋಣ ಅಂದ್ಬಿಟ್ಟು ಕೂತಿದ್ದೀನಿ. ಫ್ರೆಂಡ್ಸ್, ಚಿಕ್ಕ ಸಿಲಿಂಡ್ರ್ ಐತಲ್ಲ, ದೊಡ್ಡ ಬಾಣ್ಲಿ, ಇಲ್ಲೇ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಕರ್ಮಿನ್ ಸಾರು ವೆರೈಟಿಯಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಗ್ಲಿಂದ ಬಿಲ್ಡಪ್ ಕೊಡೋದಾಯಿತು. ಈಗ ಮೇನ್ ಮ್ಯಾಟ್ರಿಗೆ ಬರೋಣ. ಈ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋಬೇಕಂದ್ರೆ ಕಡಿಮೆ ಅಂದ್ರೆ ಒಂದು ಅರ್ಧ ಅವರ ಬೇಕು. ಅಲ್ಲಿ ತನಕ ನಿಂತ್ಕೊಂಡು ರೆಡಿ ಮಾಡ್ಕೊಳ್ಳೋಕೆ ಕಷ್ಟ. ಇಲ್ಲಿ ಕುತ್ಕೊಂಡು ಆರಾಮಾಗಿ ರೆಡಿ ಮಾಡ್ಕೊಂಡು ಇಲ್ಲೇ ಅಡುಗೆ ಮಾಡ್ತೀನಿ ಇವತ್ತು. ಹಾಲಲ್ಲಿ ಅಡುಗೆ, ಹಾಲಲ್ಲಿ ಕರ್ಮಿನ್ ಸಾರು. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿರೋ ರೆಸಿಪಿ ಪ್ರಕಾರ ಅದಕ್ಕೆ ಸುಂಡೆಕಾಯಿ ಹಾಕಿ ಮೀನ್ ಸಾರು ಹೇಳ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ. ಅವರು ಬರೀ ಸುಂಡೆಕಾಯಿ ಮಾತ್ರ ಹಾಕಿದ್ರು ತರಕಾರಿ. ಆದರೆ ನಂದು ಒಂದು ಸಿಗ್ನೇಚರ್ ಸ್ಟೈಲ್ ಇರಬೇಕಲ್ಲ, ಕಾಪಿ ಮಾಡಬಾರ್ದು ಅಂತ ಅಂದ್ಬಿಟ್ಟು ಬದನೆಕಾಯಿ ಆಲೂಗಡ್ಡೆ ಹಾಕ್ತಾ ಇದ್ದೀನಿ. ಮೀನ್ ಸಾರಿಗೆ ಮಾಮೂಲಿಯಾಗಿ ಕಾಳು ಹುರಿದಾಕ್ದಾಗ ಬದನೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಮಾಡ್ತಾರಲ್ಲ ಫ್ರೆಂಡ್ಸ್, ನಾನು ಸುಂಡೆಕಾಯಿ ಜೊತೆಗೆ ಎಲ್ಲ ಹಾಕ್ಬಿಟ್ಟು ಮಾಡ್ಬಿಡ್ತೀನಿ. ಆದ್ರೂ ಆಗ್ಬಿಡ್ಲಿ ವಿಚಿತ್ರ ರೆಸಿಪಿ ಅಂದ್ಬಿಟ್ಟು. ಈಗ ಕರ್ಮೀನು ತಲೆನ ತೆಗಿಬೇಕು ನಾನು. ನಿಜ ಫ್ರೆಂಡ್ಸ್, ಮೀನು ಅಂಗಡಿಲಿ ಮೀನು ಇದು ಕರ್ಮೀನ್ ತಂದ್ರೆ ಫ್ರೆಶ್ ಆಗಿರ್ತೈತೆ. ಎಷ್ಟು ದಪ್ಪ ಐತೆ ನೋಡ್ರಿ, ರಿಯಲ್ ಮೀನ್ ಥರನೇ. ಸಾರಿ, ರಿಯಲ್ ಮೀನೇ, ಆದರೆ ಡೆಡ್ ಬಾಡಿ ಇದು. ಹಿಂಗೆಲ್ಲ ಉಗುಳ್ಕೊಂಡು ತಿಂತೀವಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಓಕೆ ಫ್ರೆಂಡ್ಸ್, ಈಗ ಮೀನಿನ ತಲೆನ ತೆಗಿಬೇಕು. ಒಬ್ಬೊಬ್ಬ ಹೆಣ್ಮಗಳು ಸಹ ಮರ್ಡ್ರೆ. ಒಬ್ಬ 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 ಬೇಡ ಬೇಡ. ವಾ, ನನ್ನ ಫೋನೇ ಶೇಕ್ ಆಗೋಯ್ತು ಮರ್ಡ್ರ್ ಅಂದಿದ ತಕ್ಷಣ. ಓಕೆ ಫ್ರೆಂಡ್ಸ್, ನಾವು ಮೀನನ್ನ ಹೆಂಗೆ ಕ್ಲೀನ್ ಮಾಡ್ಕೋಬೇಕಾಗ್ತೈತೆ, ಕರ್ಮೀನ ಹೆಂಗೆ ಕ್ಲೀನ್ ಮಾಡ್ಕೋಬೇಕಾಗ್ತೈತೆ ಅಂದರೆ ಏನಿಲ್ಲ, ಇದ್ರ ತಲೆನ ಕಿತ್ತಿ ಎಸೆಯೋದು ಅಷ್ಟೇ. ಇದ್ರ ತಲೆಯಲ್ಲಿ ಕಲ್ಲು ಮಣ್ಣು ಜಾಸ್ತಿ ಇರ್ತಿತ್ತಲ್ಲ, ಇದನ್ನ ತಿಂದರೆ ಗಂಡ್ಮಕ್ಳಿಗೆ ಒಳ್ಳೇದಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಕರ್ಮೀನ್ ಸಾರು ಜಾಸ್ತಿ ಮಾಡಲ್ಲ, ಹೆಂಗೆ ಮಾಡಿದ್ರು ತಳದಲ್ಲಿ ಕಲ್ಸಿಕ್ಬಿಡ್ತೈತೆ ಅಂದ್ಬಿಟ್ಟು ಅಷ್ಟೇ. ಈ ಥರ ತಲೆ ಒಂದು ತೆಗಿತೀನಿ ಅಷ್ಟೇ ನಾನು, ಹಿಂಗೆ ಸೈಡಲ್ಲಿ ಇಟ್ಕೊಳ್ಳೋದು. ಇಷ್ಟು ಕರ್ಮೀನು ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಸಂಜೆವರೆಗೂ ಅಡುಗೆ ಮನೆ ಕಡೆ ನಾನು ಕಾಲೆಲ್ಲ ತಲೆನೂ ಹಾಕಲ್ಲ, ತಿನ್ನಕ್ಕೆ ಕಾಲು ಹಾಕ್ತೀನಿ, ಆದರೆ ಅಡುಗೆ ಮಾಡೋಕ್ಕೆ ತಲೆ ಹಾಕಲ್ಲ ಅಷ್ಟೇ. ಆಮೇಲೆ ಸುಂಡೆಕಾಯಿ, ಇಲ್ಲ ಇಲ್ಲ ಮೀನಿಗೆ ಆಮೇಲೆ ಬರೋಣ, ಅದಕ್ಕೂ ಮುಂಚೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ. ಸುಂಡೆಕಾಯಿನ ಕಟ್ ಮಾಡಿ ಹಾಕ್ತೀನಲ್ಲ ಫ್ರೆಂಡ್ಸ್ ನಾನು, ಅದು ಕುಟ್ಟಿನೂ ಹಾಕ್ಬೋದು, ಅಂದರೆ ಜಜ್ಜಿಬಿಟ್ಟು ಜಜ್ಜಿಬಿಟ್ಟು ನೀರಿಗೆ ಹಾಕೋತಾರ. ಅದಕ್ಕೆ ಇವತ್ತು ಅದೇ ಥರ ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಆ ವಿಡಿಯೋದಲ್ಲಿ ತೋರಿಸಿದ್ದು ಸಹ ಜಜ್ಜಿ ಹಾಕಿದ್ರು ಸುಂಡೆಕಾಯಿನ. ಸುಂಡೆಕಾಯಿ ಉಸ್ತೆಕಾಯಿ ಎಲ್ಲನೂ ಇದೇನೆ ಫ್ರೆಂಡ್ಸ್, ಅದೇ ಥರ ಮಾಡ್ತೀನಿ. ಕುಟ್ಟಾಣಿ ಐತಲ್ಲ, ಹಿಂಗೆ ಬಿಡಿಸ್ಕೊಳ್ಳೋದು, ಒಂದು ನಾಲ್ಕೈದು ಒಂದೇ ಸತಿ ಬಿಡಿಸ್ಕೊಳ್ಳೋದು. ಜಜ್ಜಾಕೊಳ್ಳೋದು ಈಸಿ ಅನಿಸ್ತೈತೆ. ನಾನು ಕಟ್ ಮಾಡಿ ಯಾಕೆ ರಿಸ್ಕ್ ತಗೊಂಡೆ ಇಷ್ಟು ವರ್ಷ ಅಂತ ಗೊತ್ತಾಗ್ತಾ ಇಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಒಂದೆಡೆ ಬಿಡಿಸ್ಕೊಂಡು ಒಂದೇ ಏಟು ಒಂದೇ ಏಟು ಒಂದೇ ಏಟು ಒಂದೇ ಏಟು ನೀರ್ಗೆ ಹಾಕೋದು. So simple. ಹಿಂಗೆ ಕುಟ್ಟಿ ಕುಟ್ಟಿ ಹಾಕ್ತೀನಿ ಫ್ರೆಂಡ್ಸ್, ಬೇಗ ಬೇಗ ಆಗ್ತೈತೆ. ಈ ಥರ ಸುಂಡೆಕಾಯಿ ಎಲ್ಲ ಬಿಡಿಸ್ಕೊಂಡು ಒರಳ್ಕಾಳಿಗೆ ಹಾಕಿ ಒಂದ್ಸಲ ಜಜ್ಕೊಬಿಟ್ರೆ ಜಜ್ಜೋಗ್ತೈತೆ, ಒಂದ್ 2-3 ನಿಮಿಷಕ್ಕೆ ಆಗೋಗ್ತೈತೆ. ನಮ್ಮ ಮನೇಲಿ ಒರಳ್ಕಲ್ ಇಲ್ವಲ್ಲ, ಅದಕ್ಕೆ ಈ ಥರ ಕುಟ್ಟಾಣಿಲೇ ಬಿಡ್ಸಾಕೊಳ್ತಾ ಇದ್ದೀನಿ. ಈ ಕಾಯಿನಲ್ಲೂ ಅಷ್ಟೇ ಫ್ರೆಂಡ್ಸ್, ಬಲ್ತಿರೋವು ಎಳೆವು ಇರ್ತವೆ, ಬಲ್ತಿರೋ ಹಾಕ್ಬಿಟ್ರೆ ಒಂಚೂರು ಚೆನ್ನಾಗಿರಲ್ಲ. ಮತ್ತೆ ಬಲ್ತಿರೋ ಎರಡು ಎಳೆವು ಎರಡು ಒಂದೇ ಥರ ಕಾಣಿಸ್ತಾ ಇರ್ತದೆ. ಅದು ಹೆಂಗೆ ಗೊತ್ತಾಗ್ತೈತೆ ಅಂದರೆ, ಮೊದಲು ಉಗುರಲ್ಲಿ ಗಿಲ್ಲಿ ನೋಡಬೇಕು, ಉಗುರು ಒಳಗಡೆ ಹೋದರೆ ಆವಾಗ ಬಲ್ತಿಲ್ಲ ಅಂತ, ಆದ್ರಿಂದ ನಾವು ಕಂಡುಹಿಡ್ಕೋಬೋದು. ಇದ್ರಲ್ಲಿ ಹುಳನೂ ಸಹ ಬೀಳ್ತವೆ ಫ್ರೆಂಡ್ಸ್. ನೋಡಿ, ಈ ಥರ ಕಪ್ಪು ಕಲರ್ ಆಗಿದ್ರೆ ಆ ಕಾಯಿನ ಎತ್ತಿ ಸೈಡ್ಗೆ ಹಾಕೋಬೇಕು, ಜಜ್ಕೊಬಿಟ್ಟು. ಎಲ್ಲನೂ ಇದೇ ಥರ ಜಜ್ಜಿ ಹಾಕ್ಕೊಂಡೆ. ಆದರೆ ಜಾಸ್ತಿ ಚಟ್ನಿ ಥರನೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಆ ಒಂದು ಕಾಯಿ ಮೇಲೆ ಕಲ್ಲಲ್ಲಿ ಜಜ್ತೀವಲ್ಲ, ಅದು ಜಸ್ಟ್ ಓಪನ್ ಆದರೆ ಸಾಕು, ಆಗೈತೆ ಅಂತ ಅರ್ಥ. ಇಷ್ಟು ದಿನ ಈ ಟಿಪ್ಪ ನಾನು ಫಾಲೋನೇ ಮಾಡ್ದಿರಾ ಕಟ್ ಮಾಡ್ಕೊಂಡು ಕುತ್ಕೋತಾ ಇದ್ದೆ, ಅರ್ಧ ಗಂಟೆ ಟೈಮ್ ತಗೊಳ್ತಾಯಿತ್ತು. ಇವಾಗ ಒಂದೆರಡು ಮೂರು ನಿಮಿಷ, ಅಮ್ಮಮ್ಮ ಅಂದ್ರೆ 5 ನಿಮಿಷಕ್ಕೆ ಮುಗ್ದೋಯ್ತು. ಎಲ್ಲ ಕುಟ್ಟಿ ಹಾಕ್ಕೊಂಡೆ ನೋಡಿ. ಈ ಥರ ನೀರಿಗೆ ಹಾಕ್ಕೊಂಡು ಈ ಕಡೆ ಇನ್ನೊಂದು ಒಳ್ಳೆ ನೀರು ತೆಗೆದು ಹಾಕ್ಕೊಂಡು ಒಂದೆರಡು ಸಲ ತೊಳ್ಕೊಳ್ತೀನಿ ಅಷ್ಟೇ ನಾನು. ನೀಟಾಗಿ ಕಿವುಚಿ ಕಿವುಚಿ ತೊಳ್ಕೊಬೇಕು, ಇಲ್ಲಾಂದ್ರೆ ಸಾಂಬಾರು ಕಹಿ ಬಂದ್ಬಿಡ್ತೈತೆ. ಸೇಮ್ ಬದನೆಕಾಯಿ ಥರನೇ ಅನ್ಕೊಳ್ಳಿ ಇದರ ಟೇಸ್ಟು ಸಹ. ಈ ಥರ ಎಲ್ಲನೂ ಎತ್ಕೊಂಡೆ, ಒಂದು ಚೂರು ವೇಸ್ಟ್ ಮಾಡಲಿಲ್ಲ. ಇಷ್ಟು ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ, ಈ ಕಾಯಿ ನನಗೆ ಜಾಸ್ತಿ ಇಷ್ಟ ಅಂದ್ಬಿಟ್ಟು. ಇದ್ರ ಜೊತೆಗೆ ಬದನೆಕಾಯಿ ಇತ್ತಲ್ಲ, ಒಂದು ಊರಿಂದ ಶಿವ ಅವರಮ್ಮ ಕಟ್ಕೊಳ್ಸಿದ್ದು, ಅದನ್ನು ಸಹ ಹಾಕ್ಕೊಂಡೆ. ಹಾಕೋಬೇಕಾದ್ರೆ ಗೊತ್ತಾಯ್ತು ಆ ಬೀಜನೇ ಬಲ್ತೋಗಿತ್ತು ಬದನೆಕಾಯ್ದು. ಆದರೂ ಇನ್ನೇನು ಮಾಡೋದು, ವೇಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನು ಹಾಕ್ಕೊಬಿಟ್ಟೆ. ಜೊತೆಗೆ ಆಲೂಗಡ್ಡೆನು ಇವು ಮೂರನ್ನೂ ಬೇಯ್ಸಕ್ಕೆ ಹಾಕ್ಕೊಂಡೆ. ಉಪ್ಪು ಹಾಕ್ಲಿಲ್ಲ, ಹಿಂಗೆ ಬೇಯ್ಸಕ್ಕೆ ಹಾಕ್ತಿದ್ದೀನಿ. ಒಂದು 10 ನಿಮಿಷ ಬೇಯಿಸ್ಕೊಂಡೆ. ಅದು ಬೇಯೋ ಗ್ಯಾಪಲ್ಲಿ ಕರ್ಮಿನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಎತ್ಕೊಂಡೆ. ಈ ತಲೆನ ಮಾತ್ರ ತೆಗಿಲೇಬೇಕು, ಅದರಲ್ಲೇ ಕಲ್ಲು ಮಣ್ಣೆಲ್ಲ ಜಾಸ್ತಿ ಇರೋದು. ಹೆಂಗೆ ಮಾಡಿದ್ರು ಕರ್ಮಿನ್ ಸಾರಲ್ಲಿ ಒಂದು ತಳದಲ್ಲಾರ ಒಂಚೂರು ಕಲ್ಲು ಮಣ್ಣು ಉಳ್ಕೊಬಿಡ್ತೈತೆ. ಆದರೆ ನಾನು ಇದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ತಳದಲ್ಲೂ ಸಹ ತಿನ್ಬೋದು ಸಾರು ಹಾಕ್ಕೊಂಡು ಆ ಥರ. ಆದ್ರೂ ಯಾರಾರ ಮಾಡಿದ್ರೆ ಕರ್ಮಿನ್ ಸಾರುಗಳ ಗಂಡು ಮಕ್ಕಳಿಗೆ ತಳದಲ್ಲಿರೋ ಸಾರು ಬಡ್ಸಕ್ಕೆ ಹೋಗ್ಬೇಡ್ರಿ. ಹೆಂಗೆ ಮಾಡಿದ್ರು ಕಲ್ಲು ಉಳ್ಕೊಬಿಡ್ತೈತೆ, ಅವ್ರು ತಿಂದರೆ ಡೇಂಜರ್ ತುಂಬಾನೇ. ಅದಕ್ಕೋಸ್ಕರ ಇದ್ರ ತಲೆನೆಲ್ಲ ತೆಗ್ದಾಕ್ಬಿಟ್ಟು ನೀಟಾಗಿ ಇದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಇದ್ರ ಚರ್ಮ ಐತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಒರೆದು ಬಿಡ್ತಾ ಇದ್ದೆ ನಾನು. ಆಮೇಲೆ ಗೊತ್ತಾಯ್ತು ಅದೆಲ್ಲ ಒರೆದ್ಬಿಟ್ರೆ ಟೇಸ್ಟೇ ಇರಲ್ಲ, ಮತ್ತು ಮೀನು ಜಾಸ್ತಿ ಬರಲ್ಲ, ಒಂದಿಷ್ಟೇ ದಪ್ಪ ಆಗ್ಬಿಡ್ತೈತೆ ಅಂತ. ಆಮೇಲೆ ಅದನ್ನೆಲ್ಲ ಬಿಟ್ಟು ಬರೀ ತಲೆ ಮಾತ್ರ ಕ್ಲೀನ್ ಮಾಡ್ಕೊಳ್ಳೋದು ಕಲ್ತ್ಕೊಂಡೆ. ಅಷ್ಟರಲ್ಲಿ ಸುಂಡೆಕಾಯಿ ಬೆಂದಿತ್ತಲ್ಲ, ಅದನ್ನ ಸೈಡ್ಗೆ ಇಟ್ಕೊಂಡು ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಕರ್ಮಿನ ಹುರ್ಕೊಳ್ತಾ ಇದ್ದೀನಿ. ಹುರ್ದು ಹಾಕಿದ್ರೆ ತುಂಬಾನೇ ರುಚಿ ಬರ್ತೈತೆ. ಇದು ಉರಿಬೇಕಾದ್ರೆ ಸ್ವಲ್ಪ ಸ್ಮೆಲ್ ಜಾಸ್ತಿ ಇರ್ತೈತೆ, ಆದರೆ ತಡ್ಕೋಬೇಕು. ಕರ್ಮಿನ್ ಸಾರು ಇಷ್ಟಪಡೋರ್ಗೆ ಅದೇನು ಸ್ಮೆಲ್ ಅನ್ಸಲ್ಲ. ಅಕ್ಕಪಕ್ಕದ ಮನೆಯವ್ರು ಇದೇನಪ್ಪ ತಿಂತವ್ರೆ ಅನ್ಕೋಬೇಕು, ಕರ್ಮಿನ್ ಗೊತ್ತಿಲ್ಲದೆ ಇರೋರು. ಆದ್ರೆ ಇದು ಗೊತ್ತಿಲ್ಲದೆ ಇರೋರು ಯಾರು ಇಲ್ಲ ಪ್ರಪಂಚದಲ್ಲಿ ಅಂತ ಅನ್ಕೋತೀನಿ. ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಆಮೇಲೆ ಒಂದ್ ಸ್ವಲ್ಪ ತಣ್ಣೀರ್ ಹಾಕ್ಬಿಟ್ಟು ಇದನ್ನ ಸೈಡಲ್ಲಿ ಇಡ್ತೀನಿ. ಇನ್ನು ಕಲ್ಲು ಮಣ್ಣಿದ್ರೆ ತಳಕ್ ಹೋಗ್ತೈತೆ ಅಂತ ಅಂದ್ಬಿಟ್ಟು ನೆನ್ಸಿಡ್ತೀನಿ ನಾನು, ಹಂಗೇನೆ ಬಿಡ್ತೀನಿ ಲಾಸ್ಟಲ್ಲಿ ಹಾಕೋವರೆಗೂ. ಆಮೇಲೆ ದೊಡ್ಡ ಬಾಣಲಿ ಇಟ್ಕೊಂಡು ಜಾಸ್ತಿನೇ ಎಣ್ಣೆ ಹಾಕೊಂಡಿದ್ದೀನಿ. ಏನೋ ಕರ್ಕೊಂಡಿರೋ ಎಣ್ಣೆ, ಬಜ್ಜಿ ಬೊಂಡದ ಎಣ್ಣೆನೇ ಅದು. ಅದಕ್ಕೆ ಸಾಸಿವೆ ಹಾಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ಮಾತ್ರ ಒಂದು ಅರ್ಧ ಚಿಪ್ಪಲ್ಲಿ ಅರ್ಧದಷ್ಟು ಮಾತ್ರ ರುಬ್ಬಿ ಪೇಸ್ಟ್ ಮಾಡಿಕೊಂಡಿದ್ದೀನಿ. ಇನ್ನೇನು ಮಸಾಲೆಗಳು ಹುರ್ಕೋತಾ ಇಲ್ಲ. ಇದಕ್ಕೇನೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಬಿಟ್ಕೊಂಡು 2 ಹುಳಿ ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಈ ಥರ ಕರ್ಮಿನ ಸಾರುಗಳಿಗೆ, ಹುಳಿ ಸಾರುಗಳಿಗೆ ನಾಟಿ ಟೊಮೊಟೊ ಹಾಕೋಬಿಟ್ರೆ ಟೇಸ್ಟೇ ಬೇರೆ, ಇನ್ನೂ ರುಚಿ ಜಾಸ್ತಿ ಕೊಡ್ತೈತೆ. ಅದಕ್ಕೋಸ್ಕರ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ ಆಗ್ತಿದ್ದಂಗೆನೇ ಸಾಂಬಾರು ಪುಡಿನೇ ಹಾಕೊಳ್ತಿದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ ಬಳಸಿ ಯಾವತ್ತೂ ಮಾಡಲಿಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಹಾಗಾಗಿ ನಾನು ಬೇಳೆ ಸಾಂಬಾರಿಗೆ ಬಳಸ್ತೀನಲ್ಲ, ಹುಳಿ ಸಾರಿಗೆ ಅದನ್ನೇ ಬಳಸ್ತೀವಿ ಅಂದ್ಬಿಟ್ಟು ಇದಕ್ಕೂ ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದು ಸೀದೋಗೋವರೆಗೂ ಬಿಡಬಾರ್ದು. ಹಿಂದೆನೇ ಬೇಯಿಸಿಟ್ಕೊಂಡಿರೋ ಸುಂಡೆಕಾಯಿ, ಆಲೂಗಡ್ಡೆ, ಬದನೆಕಾಯಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲ ಬೇಯಿಸ್ಕೋಬೇಕಾದ್ರೆ ನನಗೆ ಡೌಟ್ ಬಂತು, ಜಾಸ್ತಿ ಸಾರಾಗ್ತೈತೆ ಅಂದ್ಬಿಟ್ಟು ಅದಕ್ಕೆ ದೊಡ್ಡ ಬಾಣಲಿ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕಾಯಿ ರುಬ್ಬಿಟ್ಕೊಂಡಿರೋ ಬರೀ ಕಾಯಿ ಪೇಸ್ಟ್ ಅಷ್ಟೇ ಫ್ರೆಂಡ್ಸ್, ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದೇ ಜಾರ್ಗೆ ಒಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಸಾರು ಮಂದ ಬತ್ತೈತೆ.
ಜೊತೆಗೆ ಉಪ್ಪುನೂ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಳ್ತಾ ಇದ್ದೀನಿ ಕಾಯಿ ನೀರನ್ನ, ಅಂದರೆ ಜಾರಲ್ಲಿ ರುಬ್ಕೊಂಡಿರೋ ನೀರನ್ನ. ಒಂದು 5-6 ಜನಕ್ಕಾಗಷ್ಟು ಮಾಡ್ಕೊಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಒಂದು ಥರ ಕಾನ್ಫಿಡೆನ್ಸು, ಓವರ್ ಕಾನ್ಫಿಡೆನ್ಸು, ಹೆಂಗಿರೋ ಸೂಪರಾಗಿ ಬರ್ತೈತೆ ಜಾಸ್ತಿ ಮಾಡ್ಕೊಳ್ವಾ ಅಂತ. ಆಮೇಲೆ ಲಾಸ್ಟಲ್ಲಿ ಕರ್ಮೀನು ಚೆನ್ನಾಗಿ ತೊಳೆದು ಹಾಕ್ಕೊಂಡೆ. ಕರ್ಮೀನು ನೀರು ಹಾಕಿದ್ನಲ್ಲ ಆಗಲೇ, ಅದ್ರಲ್ಲಿ ತಳದಲ್ಲಿ ಇನ್ನೂ ಕಲ್ಲಿತ್ತು, ಹಾಗಾಗಿ ಹಿಂಗೆ ಹುರಿದ್ಬಿಟ್ಟು ನೀರು ಹಾಕ್ಕೊಂಡು ಮಾಡ್ಕೊಂಡ್ರೆ ಇರೋ ಬರ್ಕಲ್ಲೆಲ್ಲ ಹೋಗ್ಬಿಡ್ತೈತೆ. ಆಮೇಲೆ ಹುಣಸೆ ರಸನೂ ಹಾಕ್ಕೊಂಡು, ಮೇನ್ ಹುಣಸೆ ರಸ ಫ್ರೆಂಡ್ಸ್ ಇದಕ್ಕೆ ಕರ್ಮೀನು ಸಾರಿಗೆ ಇರಲೇಬೇಕು, ಹುಳಿ ಹುಳಿಯಾಗಿ ಚೆನ್ನಾಗಿರ್ತೈತೆ. ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಇಷ್ಟು ಮಾಡೋಷ್ಟರಲ್ಲಿ ಪಕ್ಕದ ಬೀದಿಗೆ ಹೋಗ್ಬಿಟ್ಟಿತ್ತು ಅಂದ್ಕೊಳ್ಳಿ ಸ್ಮೆಲ್ಲು. ಆಮೇಲೆ ಆಫ್ ಮಾಡಿಕೊಂಡೆ. ಈ ಸ್ಟವಲ್ಲಿ ಅಡುಗೆ ಮಾಡ್ಕೊಳ್ತಾನೆ ಪಕ್ಕದಲ್ಲಿ ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ಕರ್ಮಿನ ಸಾರು ರೆಡಿಯಾಗಿತ್ತು. ಗೌಜಕ್ಕಿ ಮೊಟ್ಟೆ ಸುಲ್ದಿಟ್ಕೊಂಡಿದ್ದೆ, ಜೊತೆಗೆ ಅನ್ನನೂ ಮಾಡ್ಕೊಂಡಿದ್ದೆ. ಟಾಮು, ಗೌಜ ಮೊಟ್ಟೆ ಇದೇ ಫಸ್ಟ್ ಟೈಮು ತಿನ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳು.
ಫೈನಲಿ ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀಯಾ?
ಅವನು ಇನ್ನೂ ಪರೀಕ್ಷೆ ಮಾಡ್ತಾವನೆ, ಟೆಸ್ಟ್ ಮಾಡ್ತಾವನೆ, ತಿನ್ಬೋದಾ ತಿನ್ಬಾರ್ದಾ ಅಂತ. ಹೆಂಗೈತೆ ಟಾಮ್ಸ್?
ಏನೋ ಸ್ವಲ್ಪ ಕೋಳಿ ಮೊಟ್ಟೆ ತರನೇ ಅನಿಸ್ತಿದೆ, ಬೇರೆ ಚೇಂಜ್ ಏನಿಲ್ಲ.
ತಿನ್ಬೋದಾ ನಾನು? ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇರೆ ಟಾಮ್ಸ್ಗಳಿಗೆ ಕೊಟ್ಟರೆ ಒಂದೇ ಬಾಯಿಗೆ ತಿಂತಾರ್ತಾನೆ, ಇಷ್ಟಿಷ್ಟೇ ಇಷ್ಟಿಷ್ಟೇ ಎಳೆ ಮಗು ತಿಂದಂಗೆ ತಿಂತಾನೆ ಅದು ಸಣ್ಣ ಮೊಟ್ಟೆನೂ.
ಆಯ್ತು ಮೊಟ್ಟೆ.
ಮೊಟ್ಟೆಯಾ ಚೆನ್ನಾಗೈತೆ, ಕೋಳಿ ಮೊಟ್ಟೆ ಥರನೇ ಐತೆ. ಟಾಮು ನಾನು ಇಬ್ರು ಟೇಸ್ಟ್ ನೋಡಿದ್ವಿ. ಗಂಟ್ಲಿಗೆ ಹೋಗೇ ಇಲ್ಲ ಅದು ಆಗಲೇ.
ಮಟನ್ ಬೇಡ ತಾನೆ?
ಮಟನ್ ಬೇಡ ಇನ್ಮೇಲೆ, ಅಂದಮೇಲೆ ಅದೇ ದುಡ್ಡಿಗೇನೆ ಇದು ತಗೋ ಬಂದ್ಬಿಡು, ಕರ್ಮೀನು ಮಾಡ್ಕೊಡ್ತೀನಿ ಮತ್ತೆ. ಸೂಪರ್ ಅಲ್ಲ? ಏನು ಎಕ್ಸ್ಪ್ರೆಷನು! ಚಿಕ್ಕ ವಯಸ್ಸಲ್ಲಿ ತಿಂದಿದ್ದ ಗೌಜು ಮೊಟ್ಟೆ ಬೇರೆ ಲೆವೆಲ್ ಐತಲ್ಲ ಸಾಂಬಾರು ಮಾತ್ರ. ಫ್ರೆಂಡ್ಸ್, ಈ ವೀಕು ನನಗೆ ಶುಕ್ರ ದೆಸೆ ಟರ್ನ್ ಅಂತ ನನ್ನ ಕಡೆ ಟರ್ನ್ ಆಗಿಬಿಟ್ಟೈತೆ. ಇನ್ನೊಂದು ಗಿಫ್ಟು ನಾನು ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಗಿಫ್ಟ್ ನನಗೆ ನಾನೇ ಗಿಫ್ಟ್ ತಗೊಳ್ತಾ ಇದ್ದೀನಿ. ನಾನು ತುಂಬ ದಿನದಿಂದ ಆಸೆ ಪಟ್ಟಿದ್ದೆ. ಫ್ಯಾನ್ಸಿ ಸ್ಟೋರ್ಗೆ ಹೋದಾಗೆಲ್ಲ ಎತ್ತು ನೋಡ್ಬಿಟ್ಟು ರೇಟ್ ಜಾಸ್ತಿ ರೇಟ್ ಜಾಸ್ತಿ ಅಂತ ಇಕ್ಬಿಟ್ಟು ಸುಮಾರು ಸಲ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದು ಬಂದೇ ಬಿಡ್ತು ಫ್ರೆಂಡ್ಸ್ ಫೈನಲಿ. ನೋಡೋಣ ಬನ್ರಿ ಏನು ಅಂತ. Thanks friends. ನನ್ನ ಖರ್ಚಿಗಂತ ನಾನು 500 ರೂಪಾಯಿ ಇಟ್ಕೊಂಡಿದ್ದೆ. ಅದ್ರಲ್ಲಿ ನಾನು ಏನು ಬೇಕಾದ್ರೂ ಮಾಡ್ಕೊಬೋದಾನೆ.
ನೆನ್ನೆ ಒಂದು ತಗೊಂಡಿದ್ದು.
ನಿನ್ನೆ ಏನು ಅದು ಐಸ್ ಕ್ರೀಮ್, ಅದು ನಿನ್ನ ಅಕೌಂಟ್ಗೆ ಹಾಕೋ. ಇದು ಈ ಥರ ಸರ್ಪ್ರೈಸ್ ಗಿಫ್ಟ್ಗಳೆಲ್ಲ ನನ್ನ ಅಕೌಂಟು, ತಿನ್ನೋವೆಲ್ಲ ನಿನ್ನ ಅಕೌಂಟು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಗಂಡು ಮಕ್ಳಿಗೆ ಹಂಗೆ ಫ್ರೆಂಡ್ಸ್, ಗಂಡು ಮಕ್ಳಿಗೆ ಅಲ್ಲ, ಎಸ್ಪೆಷಲಿ ಗಂಡಸ್ರಿಗೆ ಏನಾರ ನಾವು ಅದು ಇದು ತಗೊಳ್ತೀವಿ ಅಂದರೆ ಅವ್ರಿಗೆ ಎದೆ ಜಲ್ ಅಂತೈತೆ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಾವು ತಗೊಳ್ಬೇಕು ಅಂದ್ಕೊಂಡಿರೋದನ್ನ ಕಡಿಮೆ ರೇಟಿಗೆ ತಗೋಬೇಕು, ವೇಸ್ಟ್ ಖರ್ಚು ಮಾಡಬಾರ್ದು. ತಿಂಡಿ ಪ್ಯಾಕ್ ಮಾಡ್ದಂಗೆ ಮಾಡ್ಕೊಟ್ಟವ್ರು ಈ ಸತಿ. ಪೇಪರ್ ಪ್ಯಾಕ ಫ್ರೆಂಡ್ಸ್, ಕವರ್ ಪ್ಯಾಕ್ ಇಲ್ಲ ಇವಾಗ. ಎಸ್, ಪ್ಲಾಸ್ಟಿಕ್ ಬಳಸಬಾರ್ದು, ಅದು ಫ್ಲಿಪ್ಕಾರ್ಟ್ ಅವ್ರಿಗೆ ಈಗ ಅರ್ಥ ಆಗೈತೆ. ಇದೊಂದು ಚಿಕ್ಕ ಬಾಕ್ಸು. ಟನ್ ಟಡನ್ ಟಡ. ಓ, ಒಂದೊಂದೇ ಓಪನ್ ಮಾಡುವ.
ಇದೇ ಫ್ರೆಂಡ್ಸ್ ಬುದ್ಧಗಳು ನನಗೆ ಎಷ್ಟು ಇಷ್ಟ ಗೊತ್ತಾ, ಸಖತ್ತಾಗಿರ್ತೈತೆ. ಕೆಟ್ಟದ್ದನ್ನು ಕೇಳಬಾರದು.
ಸರಿ ಬಿಡು, ಆಯ್ತು ಬಿಡು.
ಮತ್ತೆ ಇನ್ನೊಂದು, ಮನೇಲಿ ಎಷ್ಟೇ ಕೆಲಸ ಇದ್ದರೂ ನಾವು ನಿದ್ದೆ ಮಾಡಬೇಕು. ಇದು ಪಕ್ಕದ ಮನೆಯವರು ಜಗಳಾಡ್ತಿದ್ರೆ, ಗಂಡ ಬೈತಿದ್ರೆ ಕೇಳಿಸ್ತಿದ್ದಂಗೆ ಇರಬೇಕು. ಮನೇಲಿ ಅತ್ತೆ ಮಾವ ಬೈತಾ ಇದ್ರು ನಗ್ನಗ್ತಾ ಇರಬೇಕು, ಬಾಯಿ ಮುಚ್ಕೊಂಡು ನಗಿಬೇಕು. ಆದರೆ ನಮ್ಮ ನಗು ಅವ್ರಿಗೆ ಕಾಣಿಸ್ಬಾರ್ದು.
ಚಾನ್ಸೇ ಇಲ್ಲ, ನೋ ವೇ.
ನಮ್ಮ ಕೈಯಲ್ಲಿ ದುಡ್ಡಿಲ್ದಿದ್ದಾಗ ನಾವು ಪಾನಿಪುರಿ ಅಂಗಡಿ ಮುಂದೆ, ಬಟ್ಟೆ ಅಂಗಡಿ ಮುಂದೆ, ಒಡವೆ ಅಂಗಡಿ ಮುಂದೆ ಹೋದಾಗ ಕಣ್ಣು ಮುಚ್ಕೊಂಡು ಹೋಗ್ಬಿಡ್ಬೇಕು. ಸಖತ್ತಾಗೈತೆ ಫ್ರೆಂಡ್ಸ್, ವೆಯ್ಟು ಐತೆ, ಸ್ವಲ್ಪ ಡ್ಯಾಮೇಜ್ ಆಗೈತೆ ಫ್ರೆಂಡ್ಸ್ ಇಲ್ಲಿ. ಸಿ ಬಿಡಿ, ನಾನು ಪೇಂಟ್ ಹೊಡ್ಕೊಳ್ತೀನಿ. ಇಷ್ಟು ಕಡಿಮೆ ರೇಟಿಗೆ ಇಂಥವೇ ಬರೋದು. ಮತ್ತು ಇವುಗಳ ಪ್ರೈಸ್ ಹೇಳುವ ಮೊದಲು ನೀಟಾಗಿ ಜೋಡಿಸ್ಕೊಂಡು ಹೇಳುವ. ಇದರ ಪ್ರೈಸು 150 ರೂಪಾಯಿ ಫ್ರೆಂಡ್ಸ್ ಎಲ್ಲ ಸೇರಿ. ಅದೇ ಆ ಅಣ್ಣನ ಹತ್ರ ಹೋಗ್ಬಿಟ್ಟು ಫ್ಯಾನ್ಸಿ ಸ್ಟೋರಲ್ಲಿ ಒಂದು ಎತ್ಕೊಂಡೆ, ಒಂದು ಎಷ್ಟು ಅಂದರೆ 150 ಅಂತವನ ಹುಡುಗ. ಇಲ್ಲ ಪಿ ಎಲ್ಲ ಸೇರಿ 150 ಅಂದ್ರೆ, ಇಲ್ಲಕ್ಕ ಒಂದೇ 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 ಅಂದ್ರೆ ಅದು ವೇಸ್ಟ್ ಮೋಸ್ಟ್ಲಿ ಅದು ತೂಕ ಜಾಸ್ತಿ ಐತೆ ಅದಕ್ಕೆ ಅನ್ಕೊಂಡ್ರೆ ಅದರಷ್ಟೇ ತೂಕ ಇದೂ ಐತೆ. Young friends, I can't believe this. ನನಗೆ ತುಂಬ ಇಷ್ಟ ಫ್ರೆಂಡ್ಸ್, ಎಷ್ಟು ವರ್ಷಗಳ ಕನಸು ಗೊತ್ತಾ, ಎಷ್ಟು ಚೆನ್ನಾಗಿದೆ ಕ್ಯೂಟ್ ಬುದ್ಧಗಳು. ಮತ್ತು ಈ ಥರ ಬುದ್ಧಗಳು ಮನೇಲಿರೋದ್ರಿಂದ ಶಾಂತಿಯುತವಾಗಿರುತ್ತಂತೆ ಮನೆ. ಇನ್ನೊಂದು ಬುದ್ಧ, ಭಗವಾನ್ ಬುದ್ಧ ನಾನು ತಗೋಬೇಕು. ಈಗ ಈ ಐಟಮ್ನ ನಾವು ಎಲ್ಲಿ ಪ್ಲೇಸ್ ಮಾಡಬೇಕು ಅಂದರೆ TV ಮುಂದೆ ಪ್ಲೇಸ್ ಮಾಡೋಣ. ಜಾಸ್ತಿ TV ನೋಡಬಾರ್ದು ಅಂತ ಇದು ಸಿಂಬಲ್ ಆಗಿ ಇಟ್ಕೋತೀನಿ ಫ್ರೆಂಡ್ಸ್. TV sound ಜಾಸ್ತಿ ಕೊಡಬಾರ್ದು, ಕಿವಿ ನೋವು ಬರ್ತೈತೆ ಅಂದ್ಬಿಟ್ಟು ಇದು. ಜಾಸ್ತಿ ಹೊತ್ತು TV ನೋಡಿದ್ರೆ ನಿದ್ದೆ ಮಾಡಬೇಕು ಅಂತ ಇದು. ಕಾಮಿಡಿ ಸೀನ್ಸ್ಗಳು ಬಂದಾಗ ಜೋರಾಗಿ ನಗಬಾರ್ದು ಅಂತ ಇದು. ಎಷ್ಟು ಕ್ಯೂಟಾಗಿದ್ದಾವೋ ಮಕ್ಕಳ ಥರ ನೋಡಿ ಫ್ರೆಂಡ್ಸ್. ನನಗೆ 4 ಜನ ಮಕ್ಕಳನ್ನ ಆರ್ಡ್ರ್ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ್. ಆ ಥರ ಆದ್ರೆ ಇದ್ದಿದ್ರೆ ಚೆನ್ನಾಗಿರ್ತೈತು, ಎಲ್ಲರೂ ಮಕ್ಕಳನ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದಿತ್ತು.
ಬರೀ ಇಂಥದೆಯಾ.
ಎಷ್ಟು ಚೆನ್ನಾಯ್ತಲ್ಲ, ಕ್ಯೂಟ್ ಕ್ಯೂಟು. ಫ್ರೆಂಡ್ಸ್ ನಿಮಗೆ ಗೊತ್ತು, ನಾನು ಸಾಮಾನ್ಯವಾಗಿ ಈ ಥರ ಮನೆ ಡೆಕೋರೇಷನ್ ಐಟಮ್ಗಳು ಆರ್ಡ್ರ್ ಮಾಡೋಕ್ಕೋಗಲ್ಲ. ನೀವು ತುಂಬ ಜನ ಹೇಳಿದ್ರಿ ಈ ಥರ ಸಣ್ಣ ಪುಟ್ಟದು ಕಡಿಮೆ ರೇಟಿಗೆ ಸಿಗ್ತಿದೆ, ಮನೆ ಡೆಕೋರೇಷನ್ ಮಾಡ್ಕೊಟ್ರೆ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಂಗಾಗಿ ನನಗೆ ಐಡಿಯಾ ಬಂತು. ನನ್ನ ಹತ್ರ 500 ರೂಪಾಯಿ ಇತ್ತು, ಅದು ನನಗೆ ಅಂತ ಇದ್ದಿದ್ದು. ಅದರಲ್ಲಿ ನಾನು 150 ರೂಪಾಯಿ ಬುಕ್ ಮಾಡಿಕೊಂಡೆ. ಇನ್ನು 500 ರೂಪಾಯಿಗೂ ಸಣ್ಣ ಪುಟ್ಟವೆಲ್ಲ ಬುಕ್ ಮಾಡಿದ್ದೀನಿ, 150 140 ರೂಪಾಯಿ ಅಂತವು. ನನ್ನ ದುಡ್ಡುಗೆ ನನ್ನ ಗಂಡ ಹಿಂಗಾಡಿದ್ರೆ ಹೆಂಗೆ ಫ್ರೆಂಡ್ಸ್? ಅಂದರೆ ಮದುವೆ ಆದಮೇಲೆ ನನ್ನ ದುಡ್ಡು ಅಂತ ಹೆಂಡ್ತಿದೇನಿರ, ಎಲ್ಲ ಗಂಡನ ದುಡ್ಡು ಗಂಡನ ದುಡ್ಡು ಅಂತ ಅರ್ಥ ಆಯಿತು. 3 ಗಂಟೆಗೆ ಮಳೆ ಸ್ಟಾರ್ಟ್ ಆಗೈತಲ್ಲ, ಏನು ಮಾಡಬೇಕು ಬೆಂಗಳೂರವರು? ನಾನು ಬೆಂಗಳೂರವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಇವನು ಕಾಯಿ ಸರಿ ಮಣೆಯನ್ನ ತಲೆದಿಂಬ್ ಮಾಡ್ಕೊಂಡು ಮಲಗವನೆ.
ಜಾಲಿ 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 ಎಲ್ಲ ಜಾಲಿ ಜಾಲಿ ಜಾಲಿ.
ಈ ಮಳೆ ಟೈಮಲ್ಲಿ ಈ ಕೋಳಿಗಳ ನೋಡ್ತಾ ಇದೆ. ಇದನ್ನ ಯಾವತ್ತೂ ತಿಂದಿಲ್ಲ ಫ್ರೆಂಡ್ಸ್ ನಾನು, ಬಟ್ ತಿನ್ನುವ ಆಲೋಚನೆಯಲ್ಲಿದ್ದೀನಿ.
ಕಣ್ಣಾಗ್ತಾ ಹಾಕೇ ಬಿಟ್ಟ ನಮ್ಮ ಮೇಲೆ.
ಇವು ಹಾವುಗಳನ್ನು ಸಹ ಹಿಡ್ಕೊಂಡು ತಿಂತೈತಂತೆ ಫ್ರೆಂಡ್ಸ್. ನವಿಲ್ ಕೋಳಿ, ನವಿಲ್ ಕೋಳಿ. ನಮ್ ಟಾಮು ಇಲ್ಲ ಅಂತ ಜಂಬ ಮಾಡ್ತಾ ಇದ್ದೀರಾ? ಕರೀಲ ಟಾಮುನಾ?
ಅವನೇನ್ ದೊಡ್ಡನ ಕರಿ.
ಅವ್ನ್ ಚಳಿಗೆ ಮುದ್ರಕೊಂಡ್ ಮಲ್ಕೊಂಡವನೆ. ಏನ್ರಾ ಬಗಳು, ನೀನು ಬಗಳು, ನಾನು ಬಗಳ್ತೀನಿ. ಯಾರು ನಾನ್ ಸ್ಟಾಪ್ ಬಗಳ್ತಾರೆ ನೋಡೇ ಬಿಡೋಣ. ದಮ್ಮಿದ್ರೆ ಮುಂದೆ ಬಾ.
ನನ್ ಮೇಲೆ ಕಲ್ಲಾಕ್ತೀಯಾ? ಈ ಕಲ್ಲಲ್ಲೇ ಹೊಡಿತೀನಿ ನಿಂಗೆ.
ಅದೇ ಕಲ್ಲು ಎತ್ಕೊಂಡು ವಾಪಸ್ ಹೊಡ್ಯಕ್ ಬತ್ತೈತಾ?
ಇರೋ, ನಾನು ಸಪೋರ್ಟ್ ಮಾಡ್ತೀನಿ. ಈ ಕಲ್ಲಲ್ಲೇ ಹೊಡೆದಾಕ್ಬಿಡೋಣ.
ನಾನು ಎಸ್ತಿರ ಕಲ್ಲು ಎತ್ಕೊಂಡು ಓಡ್ತೈತೆ. ಯಾವತ್ತೋ ಒಂದಿನ ನನಗೆ ಸ್ಕೆಚ್ ಆಗ್ತಾವೆ ಇವೆಲ್ಲ ಸೇರ್ಕೊಂಡು ಅದೇ ಕಲ್ಲಲ್ಲಿ. ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ ಫ್ರೆಂಡ್ಸ್, ಸ್ವಲ್ಪ ಮಳೆ ಆಗೈತಲ್ಲ, ಅದಕ್ಕೆ ಇಲ್ಲಿ ಸೊಪ್ಪು ಬೆಳ್ದವೇನೋ ಅಂತ ನೋಡೋಕ್ ಬಂದೆ. ಸೊಪ್ಪಿಗಿಂತ ಸೊತ್ತೆನೇ ಜಾಸ್ತಿ ಬೆಳ್ಕೊಂಡವೆ ವೇಸ್ಟು, ಸೊಪ್ಪೆ ಕಾಣಿಸ್ತಾ ಇಲ್ಲ. ಈಗ ಟೈಮ್ ಬಂದು 4 ಗಂಟೆ ಆಯ್ತು ಫ್ರೆಂಡ್ಸ್. ಚಳಿಗಾಲಕ್ಕೋ ಏನೋ ಗೊತ್ತಿಲ್ಲ, ಬೇಗ ಬೇಗ ಟೈಮ್ ಹೋಗ್ತೈತೆ. ಬೆಳಗ್ಗೆ ಬೇಗ ಎದ್ದೊಳಕ್ಕಾಗ್ತಾಯಿಲ್ಲ, ಲೇಟಾಗಿ ಎದ್ದೊಳೋದ್ರಿಂದ ಬೇಗ ಬೇಗ ಟೈಮ್ ಹೋಗ್ತೈತೆ ಅಂತ ಅನ್ನಿಸ್ತೈತೆ. ಓಕೆ ಫ್ರೆಂಡ್ಸ್, ಇನ್ನೇನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗ್ಬಿಟ್ಟು ಬೇರೆ ಏನಾದರೂ ಕೆಲಸ ಇದ್ರೆ ಮಾಡ್ತೀನಿ. ಸೊಪ್ಪಂತೂ ಸಿಕ್ಕಲಿಲ್ಲ. ಈ ಥರ ಪಾಟ್ಗಳಲ್ಲೂ ಇರ್ತವೆ, ಸೊಂದಿಗೊಂದಿ ಜಾಸ್ತಿ ಐತೆ. Next time better luck next time ಬರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಕರ್ಮಿನ್ ಸಾರು ನಾವು ತಿನ್ನೋದಲ್ಲದೆ ಇವನಿಗೂ ಟೇಸ್ಟ್ ತೋರಿಸಿ ಹಾಳು ಮಾಡಿ ಇಟ್ಟಿದ್ದೀವಿ.
ಸೂಪರ್ ಟೇಸ್ಟ್ ಸಾಂಬಾರ್, ನಂಗೆ ತುಂಬಾ ಇಷ್ಟ ಆಯ್ತು.
ಇನ್ನೊಂದು ತಟ್ಟೆ ಅನ್ನ.
ಒಂದು ತಟ್ಟೆನ ದೃಷ್ಟಿ ಮಾಡಬೇಡ. ಇವತ್ತು ತುಂಬ ಚಿಕ್ಕ ವಿಡಿಯೋ ಆಯಿತು ಫ್ರೆಂಡ್ಸ್, ಮಳೆ ಕರೆಂಟ್ ಇಲ್ಲ ಸರಿಯಾಗಿ, ಹಿಂಸೆ ಆಗ್ತೈತೆ. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡುವ. ತುಂಬ ಜನದ ವಿಶಸ್ ಮಿಸ್ ಆಗೈತೆ ಫ್ರೆಂಡ್ಸ್. ಮೊನ್ನೆ ವಿಡಿಯೋದಲ್ಲಿ ಎಲ್ಲ ವಿಶ್ ಮಾಡ್ಬಿಟ್ಟು ಇಟ್ಕೊಂಡಿದ್ದೆ ವಿಡಿಯೋನ, ಮೊನ್ನೆ ವಿಡಿಯೋ ಹಾಕ್ಲಿಲ್ವಲ್ಲ, ಎಡಿಟಲ್ಲಿ ವಿಡಿಯೋನೇ ಹೋಗ್ಬಿಟ್ಟೈತೆ. ಎಲ್ಲ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟಿದ್ರಿ, ಮೆಮೊರಿ ಫುಲ್ ಆಯಿತು ಅಂತ. ಸಾರಿ ಫ್ರೆಂಡ್ಸ್, ತುಂಬ ಜನದ ಮಿಸ್ ಆಯಿತು. ತಿಶಾ 26ಕ್ಕೆ birthday, happy birthday.
Happy birthday.
Ruthvika 23ನೇ ತಾರೀಕು happy birthday.
Happy birthday.
Jasvik 20ನೇ ತಾರೀಕು birthday, happy birthday.
Happy birthday.
Pavitra sister ನಂದೀಶಣ್ಣ 22ನೇ ತಾರೀಕು ಆನಿವರ್ಸರಿ, 18ನೇ ವರ್ಷದ.
Happy anniversary.
Sunita sister 24ನೇ ತಾರೀಕು birthday, happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.